ಚಿತ್ರಕಲಾ ಶಿಕ್ಷಣ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ನಾನು ಹೇಮಾಪಿ. ನಮ್ಮ ಇವತ್ತಿನ ಚಿತ್ರಕಲಾವಿದರು ಕ್ಷಿತೀಂದ್ರನಾಥ್ ಮಜುಂದಾರ್ ಅವರು. ಶ್ರೀಮಂತ ಸಾಂಸ್ಕೃತಿಕ ಪ್ರಾಕೃತಿಕ ಪರಿಸರದಲ್ಲಿ ಅರಳಿದ ಲಲಿತ ಕಲೆಗಳಾಗಿರ್ಬೋದು, ಕಲಾವಿದರನ್ನ ಇನ್ನಿಲ್ದಂತೆ ಪೋಷಿಸಿದಂಥ ಒಂದು ಪುಣ್ಯಭೂಮಿ ಪಶ್ಚಿಮ ಬಂಗಾಳ. ಇಂಥ ಒಂದು ಪರಿಸರದಲ್ಲಿ ಅರಳಿದಂಥ ಪ್ರತಿಭೆಗಳಲ್ಲಿ ನಮ್ಮ ಕ್ಷಿತೀಂದ್ರನಾಥ ಮಜುಂದಾರ್ ಅವರು ಕೂಡ ಒಬ್ಬರು. ಶ್ರೀಯುತರು ಮೂವತ್ತೊಂದು ಏಳು ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಪಶ್ಚಿಮ ಬಂಗಾಳದ ಜಗತಾಯಿ ಅನ್ನುವಂಥ ಒಂದು ಸ್ಥಳದಲ್ಲಿ ಜನಿಸಿದ್ರು. ತಂದೆ ಕೇದಾರ್ನಾಥ್ ಮಜುಂದಾರ್. ಒಬ್ಬ ವ್ಯಕ್ತಿಯ ಬೆಳವಣಿಗೆಯಲ್ಲಿ ಮನೆಯ ಮತ್ತು ಸುತ್ತಲಿನ ಪರಿಸರ ಹೆಚ್ಚು ಪ್ರಭಾವವನ್ನು ಬೀರುತ್ತೆ. ಇದಕ್ಕೆ ಕ್ಷಿತೀಂದ್ರರು ಕೂಡ ಹೊರತಾಗಿಲ್ಲ. ಅವ್ರದ್ದು ಒಂದು ಧಾರ್ಮಿಕ ಪರಿವಾರ. ಸದಾ ಮನೆಯಲ್ಲಿ ಮತ್ತು ಹೊರಗೆ ನಡೀತಿದ್ದಂಥ ಭಜನೆ, ಕೀರ್ತನೆ, ಗೀತೆಗಳು ಅವರನ್ನ ಪ್ರಭಾವಿಸಿದ್ದರ ಪರಿಣಾಮವಾಗಿ ಅವರು ವೈಷ್ಣವ ಧರ್ಮದ ಅನುಯಾಯಿಯಾಗಿ ಇಡೀ ಜೀವನವನ್ನ ಶ್ರೀಕೃಷ್ಣನ ಸೇವೆಗೆ, ಭಕ್ತಿಗೆ, ಆರಾಧನೆಗೆ ಮುಡುಪಾಗಿಟ್ಟು ಸಂತ ಕಲಾವಿದ ಅನ್ನುವಂಥ ಒಂದು ಬಿರುದಿಗೆ ಭಾಜನರಾದರು. ಹಾಗೆ ಅವರನ್ನ ನಾವು ಪ್ರೀತಿಯಿಂದ ವೈಷ್ಣವ ಚಿತ್ರಕಲಾವಿದ ಅಂತಲೂ ಕೂಡ ಕರಿತೇವೆ. ಅಷ್ಟೇ ಅಲ್ಲದೆ ಚಿತ್ರಕಾರ, ಮೂರ್ತಿಕಾರ, ಗೀತಕಾರರಾಗಿ ಕೂಡ ಅವರನ್ನ ಗುರುತಿಸಲಾಗತ್ತೆ. ಇನ್ನು ಅವರ ಕಲಾ ಶಿಕ್ಷಣದ ಬಗ್ಗೆ ಹೇಳೋದಾದ್ರೆ, ಇವರಿಗೆ ಕಲೆನಲ್ಲಿದ್ದಂಥ ಆಸಕ್ತಿಯನ್ನ ಕಂಡು ಅವರದೇ ಊರಿನ ಜಮೀನ್ದಾರರ ಸಲಹೆಯ ಮೇರೆಗೆ, ಪ್ರೋತ್ಸಾಹದ ಮೇರೆಗೆ ಸಾವಿರದ ಒಂಬೈನೂರ ಏಳರಲ್ಲಿ ಕಲ್ಕತ್ತಾ ಕಲಾವಿದ್ಯಾಲಯದಲ್ಲಿ ಕಲಾ ಶಿಕ್ಷಣವನ್ನು ಪಡೀತಾರೆ. ಅಲ್ಲಿ ಇವ್ರಿಗೆ ಕಲಾಗುರುಗಳಾಗಿದ್ದಂಥವರು ಅವನೀಂದ್ರನಾಥ ಠಾಗೋರ್ ಅವರು. ಹಾಗೆ ಅಲ್ಲಿ ಇವರ ಕಲಾ ಸಹಪಾಠಿಗಳಾಗಿದ್ದಂಥವರು ನಂದಲಾಲ್ ಬೋಸ್ ಮತ್ತು ಅಸಿತ್ ಕುಮಾರ್ ಹಲ್ದಾರ್ ಅವರು. ಸಾವಿರದ ಒಂಬೈನೂರ ಹನ್ನೆರಡರಿಂದ ಸಾವಿರದ ಒಂಬೈನೂರ ಮೂವತ್ತರವರೆಗೆ India Society of Oriental Art, Calcutta ಇಲ್ಲಿ ಅಧ್ಯಾಪಕರಾಗಿದ್ದರು. ಹಾಗೆ ಮುಂದೆ ಅಲಹಾಬಾದ್ ಯೂನಿವರ್ಸಿಟಿಯ ಅಧ್ಯಕ್ಷರು ಮತ್ತು ಪ್ರಾಂಶುಪಾಲರಾಗಿ ಕೂಡ ಅವರು ಸೇವೆಯನ್ನು ಸಲ್ಲಿಸ್ತಾರೆ. ಇವರ ಕಲಾ ಪ್ರತಿಭೆಗೆ ಸಂಬಂಧಪಟ್ಟಂತೆ ಹೇಳೋದಾದರೆ, ಪಶ್ಚಿಮ ಬಂಗಾಳದ ವೈಸ್ರಾಯ್ ಆಗಿದ್ದಂಥ ಲಾರ್ಡ್ ಹಾರ್ಡಿಂಗ್ ಅವರು ಅವರ ಬಾಲಕ ಧ್ರುವನ ತಪಸ್ಸು ಅನ್ನುವಂಥ ಕಲಾಕೃತಿಯನ್ನ ಮೆಚ್ಚಿ ಅವತ್ತಿನ ಕಾಲಕ್ಕೆ ಎಂಬತ್ತು ರೂಪಾಯಿಗಳಿಗೆ ಅದನ್ನ ಖರೀದಿಸಿರ್ತಾರೆ. ಹಾಗೆ ಅವರ ಮತ್ತೊಂದು ಕಲಾಕೃತಿ ರಾಧಾಕಾ ಅಭಿಸಾರ್ ಅನ್ನುವಂಥ ಒಂದು ಕಲಾಕೃತಿಯನ್ನ ರೋತ್ ಸ್ಟಿನ್ ಅನ್ನುವಂಥ ಬ್ರಿಟಿಷ್ ಅಧಿಕಾರಿ ನೂರು ರೂಪಾಯಿಗಳಿಗೆ ಕೊಂಡ್ಕೊಂಡಿದ್ರು.
ಹಾಗೆ ಅವರ ಮತ್ತೊಂದು ಪ್ರಸಿದ್ಧ ಕಲಾಕೃತಿ ಚೈತನ್ಯರ ಗೃಹತ್ಯಾಗ. ಈ ಒಂದು ಚಿತ್ರಕಲಾಕೃತಿಯನ್ನ ಇಷ್ಟಪಟ್ಟು ಸ್ವತಃ ಅವರ ಕಲಾಗುರು ಅವನೀಂದ್ರನಾಥ ಠಾಗೂರರೇ ನೂರು ರೂಪಾಯಿಗಳಿಗೆ ಅವತ್ತಿಗೆ ಕೊಂಡ್ಕೊಂಡಿದ್ರು. ಇದಿಷ್ಟು ಕ್ಷಿತೀಂದ್ರನಾಥ್ ಮಜುಂದಾರ್ ಅವರ ಹುಟ್ಟು, ಬಾಲ್ಯ, ಕಲಾ ಶಿಕ್ಷಣ, ವೃತ್ತಿ ಬದುಕಿನ ಬಗ್ಗೆ ಆಯಿತು. ಮುಂದಿನ ಭಾಗದಲ್ಲಿ ಮತ್ತಷ್ಟು ವಿಚಾರಗಳ ಒಟ್ಟಿಗೆ ಮತ್ತೆ ಸಿಗ್ತೀನಿ. Thank you.